ಅರ್ನಬ್ ಗೋಸ್ವಾಮಿ ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. Ladies and gentlemens, Arnab Goswami sir ನಮ್ಮನ್ನ ಅಡ್ರೆಸ್ ಮಾಡಿದ್ರು. ರಿಪಬ್ಲಿಕ್ ಕನ್ನಡ ಯಾವ ಉದ್ದೇಶಕ್ಕಾಗಿ ನಮ್ಮ ರಾಜ್ಯದಲ್ಲಿ ಇದೆ ಅನ್ನುವಂತಹ ವಿಚಾರವನ್ನ ತಿಳಿಸ್ತಾ ಇದ್ರು. ಮತ್ತೊಮ್ಮೆ ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ನಮ್ಮ ಜೊತೆಗೆ ಮಾಜಿ ಮುಖ್ಯಮಂತ್ರಿ ಬಸವರಾಜ್ ಬೊಮ್ಮಾಯಿ ಅವರು ಕೂಡ ಇದ್ದಾರೆ. ಅವರನ್ನು ಕೂಡ ನಾನು ಸ್ವಾಗತಿಸ್ತಾ ಇದ್ದೀನಿ. Welcome sir. ಈಗ ನಮ್ಮ ಈ Kanasina Karnataka ವಿಶೇಷ ಕಾರ್ಯಕ್ರಮವನ್ನ ಆರಂಭ ಮಾಡ್ತಾ ಇದ್ದೀವಿ. ನಾನೀಗಾಗಲೇ ಹೇಳ್ತಾ ಇದ್ದೆ, Kanasina Karnataka ಸಮ್ಮಿಟ್ನ ಮೂಲಕ ನಾಡಿನ ಅತಿರಥ ಮಹಾರಥರು, ದಿಗ್ಗಜರು ಇವರನ್ನೆಲ್ಲ ಕರೆಸಿ ನಮ್ಮ ನಾಡಿನ ಅಭಿವೃದ್ಧಿಯ ಬಗ್ಗೆ ಚಿಂತನ ಮಂಥನ, ಏನೆಲ್ಲ ಉದ್ದೇಶಗಳನ್ನ ಇಟ್ಕೊಂಡಿದ್ದಾರೆ, ಅವರ ಕನಸೇನು, ರಾಜ್ಯ ಅಭಿವೃದ್ಧಿ ಆಗ್ಬೇಕು ಅಂತಂದ್ರೆ ಅದು ಯಾವ ರೀತಿ, ಹೀಗೆ ಹತ್ತು ಹಲವು ಕನಸುಗಳನ್ನ ರಾಜಕಾರಣಿಗಳು, ದಿಗ್ಗಜರು ಕಂಡಿರ್ತಾರೆ. ಅವರಿಗಾಗಿ ಈ ವೇದಿಕೆ. ನಮ್ಮ ಮೊದಲ ಸೆಷನ್ ಆರಂಭ ಆಗುವ ಸಮಯ Dharmarakshane Yaarinda ಅನ್ನುವಂತಹ ಒಂದು ವಿಶೇಷವಾದ ಶೀರ್ಷಿಕೆ. ನಾವೆಲ್ಲ ಹೇಳ್ತೀವಿ ಧರ್ಮೋ ರಕ್ಷತಿ ರಕ್ಷಿತಃ ಅಂತ ಹೇಳಿ. ಧರ್ಮವನ್ನ ನಾವು ರಕ್ಷಣೆ ಮಾಡಿದ್ರೆ ಧರ್ಮ ನಮ್ಮನ್ನ ರಕ್ಷಣೆ ಮಾಡುತ್ತೆ, ನಿಜ. ಆದ್ರೆ ನಾವು ಧರ್ಮ ರಕ್ಷಣೆ ಮಾಡೋದು ಹೇಗೆ? ಈಗಂತೂ ಈ ಧರ್ಮದ ವಿಚಾರವಾಗಿ ಹೋದಲ್ಲಿ ಬಂದಲ್ಲಿ ಯಾವ ಮಟ್ಟಿಗೆ ಚರ್ಚೆ, ಆ ಚರ್ಚೆ ವಿಕೋಪಕ್ಕೆ ಹೋಗಿ ಯಾವ ರೀತಿಯ ಸ್ವಾಸ್ಥ್ಯ ಹಾಳು ಮಾಡುವಂತಹ ಕೆಲಸ. ಹಂಗಿದ್ರೆ ಅಸಲಿಗೆ ಧರ್ಮ ಅಂದ್ರೆ ಏನು? ಧರ್ಮವನ್ನ ರಕ್ಷಣೆ ಮಾಡೋದಂದ್ರೆ ಹೇಗೆ? ಧರ್ಮದ ನಿಜ ಅರ್ಥವನ್ನ ನಾವು ತಿಳ್ಕೊಳ್ಬೇಕಾದಂತಹ ಸಮಯ ಇದು. ಸೊ ನಮ್ಮ ನಿಮ್ಮೆಲ್ಲರ ಮಧ್ಯೆ ಪೂಜ್ಯ ಶ್ರೀ ಅದೃಶ್ಯ ಕಾಡು ಸಿದ್ದೇಶ್ವರ ಸ್ವಾಮೀಜಿ ಕನೇರಿ ಮಠ ಇದ್ದಾರೆ. ಅವರನ್ನ ಸ್ವಾಗತಿಸೋದಕ್ಕಿಂತ ಮುಂಚೆ Dharmarakshane Yaarinda, ನಾನೀಗಾಗಲೇ ಹೇಳ್ತಾ ಇದ್ದೆ ವೀಕ್ಷಕರೇ, ಈ ಧರ್ಮ ರಕ್ಷಣೆ ಮತ್ತು ಈ ಧರ್ಮದ ವಿಚಾರ ಮೊದಲಿನಿಂದನೂ ಕೂಡ ಪ್ರಸ್ತುತವಾಗಿ ಚರ್ಚೆಯಲ್ಲಿರುವಂತಹ ವಿಷಯಗಳೇ. ಧರ್ಮ ರಕ್ಷಣೆ ಮಾಡಬೇಕು, ಧರ್ಮದಿಂದ ನಾವು ಧರ್ಮ ಬಿಟ್ಟು ನಾವು ಯಾರು ಬೇರೆ ಇಲ್ಲ ಅಂತ ಹಾಗೆ ಹೀಗೆ ಹೇಳ್ತೀವಿ ನಿಜ. ಆದ್ರೆ ಹೋರಾಟ ಅಂತ ಬಂದಾಗ ಅಥವಾ ರಕ್ಷಣೆ ಅಂತ ಬಂದಾಗ ನನ್ನ ವೈಯಕ್ತಿಕ ಕೊಡುಗೆ ಏನು ಸಮಾಜಕ್ಕೆ ಮತ್ತು ಧರ್ಮ ರಕ್ಷಣೆಗಾಗಿ? ನಾವು ಬಾಯ್ ಬಿಟ್ರೆ ಸಂಸ್ಕಾರ, ಸಂಸ್ಕೃತಿ, ಆಚಾರ, ವಿಚಾರ, ಈ ಎಲ್ಲ ವಿಚಾರಗಳ ಬಗ್ಗೆ ನಾವು ಮಾತಾಡ್ತೀವಿ. ಅದನ್ನ ಕಾರ್ಯಗತಗೊಳಿಸ್ತೀವ? ನಮ್ಮ ಮಕ್ಕಳಿಗೆ, ಮುಂದಿನ ಪೀಳಿಗೆಗೆ ಈ ಧರ್ಮ ರಕ್ಷಣೆಯ ಬಗ್ಗೆ ಎಷ್ಟರ ಮಟ್ಟಿಗೆ ನಾವು ಹೇಳಿಕೊಡ್ತಾ ಇದ್ದೀವಿ? ಇದು ನಮ್ಮನ್ನ ಕಾಡ್ತಾ ಇರುವಂತಹ ಪ್ರಶ್ನೆ. ನಾನೀಗಾಗಲೇ ಇನ್ನೂ ಒಂದು ವಿಚಾರವನ್ನ ಹೇಳ್ತಾ ಇದ್ದೆ. ಧರ್ಮ ವಿಚಾರವಾಗಿ ಯಾವ ಮಟ್ಟಿಗೆ ಸಂಘರ್ಷಗಳಾಗ್ತಾ ಇದೆ, ಎಲ್ಲಿ ಹೋದರಲ್ಲಿ ಧರ್ಮ ಸಂಘರ್ಷಗಳು. ಧರ್ಮದ ನಿಜವಾದ ಅರ್ಥವನ್ನ ನಾವು ತಿಳ್ಕೊಂಡ್ಬಿಟ್ರೆ ಸಂಘರ್ಷಗಳೇ ಇರುವುದಿಲ್ಲ.
ಆದರೆ ಆ ನಿಜ ಅರ್ಥವನ್ನ ತಿಳ್ಕೊಳ್ಳೋದೇ ನಮಗ್ ಸಮಸ್ಯೆ ಆಗ್ತಾ ಇದೆ. ಅವಾಗ ನಾವ್ ಏನ್ ಮಾಡ್ಬೇಕು? ಧರ್ಮದ ಬಗ್ಗೆ ತಿಳ್ಕೊಂಡಂತಹ ಪೂಜ್ಯರಿಂದ, ಮಾರ್ಗದರ್ಶಕರಿಂದ ಆ ಧರ್ಮದ ನಿಜ ಅರ್ಥವನ್ನ ತಿಳ್ಕೋಬೇಕು. ಅದರ ಉದ್ದೇಶವೇ ಈ ನಮ್ಮ ಮೊದಲ ಸೆಷನ್ನ Dharmarakshane Yaarinda ಅನ್ನುವಂತಹ ಕಾರ್ಯಕ್ರಮದಿಂದ. ಸೊ ಈಗ ಈ Dharmarakshane Yaarinda ಅನ್ನುವಂತಹ ಕಾರ್ಯಕ್ರಮ ಆರಂಭ ಮಾಡೋದಕ್ಕಿಂತ ಮುಂಚೆ ಈ ಬಗ್ಗೆ ಒಂದು ವಿಟಿ ಇದೆ, ಆ ವಿಟಿಯನ್ನ ನೋಡ್ಕೊಂಬರೋಣ. ಶ್ರೀ ಅದೃಶ್ಯ Kadhsiddheshwar Swamiji, ಕನೇರಿ ಮಠ. ಹಾಗೇನೆ ಈ ಕಾರ್ಯಕ್ರಮವನ್ನು ನಡೆಸಲಿಕ್ಕೊಳ್ಳಿದ್ದಾರೆ ನನ್ನ ಕೊಲೀಗ್ ಶ್ರೀಲಕ್ಷ್ಮಿ.
ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ನಮಗೆ ನಿಜಕ್ಕೂ ಒಂದು ಬಹಳ ದೊಡ್ಡ ಅದೃಷ್ಟ ಅಂತಾನೆ ಹೇಳಬೇಕು. ಇವತ್ತು ಕನೇರಿ ಶ್ರೀಗಳು ನಮ್ಮ ಜೊತೆಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥದ್ದು ಇಡೀ ನಾಡನ್ನ ಅಷ್ಟೇ ಯಾಕೆ, ಇಡೀ ದೇಶವನ್ನ ಪ್ರಭಾವಿಸ್ತಾ ಇರ್ತಕ್ಕಂಥ, ಇಡೀ ದೇಶಕ್ಕೆ ಸ್ಫೂರ್ತಿ ತುಂಬುತ್ತಾ ಇರ್ತಕ್ಕಂಥ ಶ್ರೀಗಳು ಕನೇರಿ ಶ್ರೀಗಳು ಇವತ್ತು ನಮ್ಮ ನಡುವೆ ಅವರ ವಿಚಾರಗಳನ್ನ ನಮ್ಮೊಡನೆ ಹಂಚಿಕೊಳ್ಳೋದಕ್ಕೆ. ಯಾಕೆ ಕನೇರಿ ಶ್ರೀಗಳು ಬಹಳ ಮುಖ್ಯ ಆಗ್ತಾರೆ ಅಂದ್ರೆ, ಕೇವಲ ಮಾತಾಡ್ತಾ ಇಲ್ಲ ಅವರು. ನಾನು ಅವ್ರ ಮಠವನ್ನ ವಿಸಿಟ್ ಮಾಡಿದ್ದೇನೆ, ಅವ್ರು ಮಾಡ್ತಾ ಇರುವಂತ ಕೆಲಸಗಳನ್ನ ನೋಡಿದ್ದೇನೆ. ಅದು ಒಂದು ಇಡೀ ತಲೆಮಾರನ್ನ ಬೆಳೆಸುವಂತಹ ಒಂದು ಪ್ರಬಲವಾದ ಕೆಲಸವನ್ನ ಕನೇರಿ ಶ್ರೀಗಳು ಮಾಡ್ತಾ ಇದ್ದಾರೆ. ಇವತ್ತಿನವರೆಗೆ ಸಾಧ್ಯವಾಗದ ಒಂದು ಸಶಕ್ತ ಬಲಿಷ್ಠ ತಲೆಮಾರನ್ನ ಬೆಳೆಸುವಂತ ಕೆಲಸನ ಮಾಡ್ತಾ ಇದ್ದಾರೆ. ಹಾಗಾಗಿ ಧರ್ಮ ರಕ್ಷಣೆ, ಸ್ವಾಮೀಜಿಗಳೇ, ಮೊತ್ತ ಮೊದಲನೇದಾಗಿ ತಮ್ಮ ಚರಣಾರವಿಂದಗಳಿಗೆ ನಮನಗಳು. ಧರ್ಮ ರಕ್ಷಣೆ ಮಾಡುವಂತ ಅಗತ್ಯ ಹಿಂದೆಂದಿಗಿಂತ ಇವತ್ತು ಅತ್ಯಂತ ಹೆಚ್ಚಾಗಿದೆ ಅಂತ ನನಗನ್ನಿಸ್ತಾ ಇದೆ. ಭಾರತ ಇಡೀ ಜಗತ್ತಿನಲ್ಲಿ ಬೆಳಗ್ತಾ ಇರುವಂತ ಈ ಸಂದರ್ಭದಲ್ಲಿ ಭಾರತಕ್ಕೆ ಮತ್ತು ಧರ್ಮಕ್ಕೆ ಶತ್ರುಗಳು ಜಾಸ್ತಿ, ಆಂತರಿಕ ಶತ್ರುಗಳು ಇನ್ನೂ ಜಾಸ್ತಿ. ಇವತ್ತು ಧರ್ಮ ರಕ್ಷಣೆಯ ಅನಿವಾರ್ಯತೆ ಎಷ್ಟರ ಮಟ್ಟಿಗಿದೆ, ಹೇಗ್ ಮಾಡ್ಬೇಕು ಅದನ್ನ?
ನಮಸ್ಕಾರ. ಆಮೇಲೆ ರಪ್ ರಿಪಬ್ಲಿಕನ್ ಕನ್ನಡಕ್ಕೂ ಸಹಿತ ರಿಪಬ್ಲಿಕ್ ಕನ್ನಡಕ್ಕೂ ಸಹಿತ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಯಾಕೆಂದರೆ ಎಲ್ಲರ ದರ್ಶನ ಮಾಡಲಿಕ್ಕೆ ತಾವು ಅವಕಾಶ ಮಾಡಿಕೊಟ್ರಿ. ತಾವು ಕೇಳಿದ ಪ್ರಶ್ನೆ ಭಾಳ ಉಚಿತವಾದಂಥದ್ದು. ಧರ್ಮ ಯಾವಾಗ ಹುಟ್ಟಿದೆ ಆವಾಗಲಿಂದಲೂ ಧರ್ಮಕ್ಕೆ ಶತ್ರುಗಳು ಅದರ ಜೊತೆ ಜೊತೆಗೆ ಹುಟ್ಕೊಂಡು ಬಂದಿರ್ತಾರೆ. ಹೇಗೆ ಮೃತ್ಯುವಿನ ಜೊತೆ ಜನ್ಮದ ಜೊತೆಗೆ ಮೃತ್ಯು ಹುಟ್ಕೊಂಡು ಬಂದಿರುತ್ತೋ, ಅಂದರೆ ಒಂದು ಕೂಸು ಅಂತ ಮೊದಲು ಬರುತ್ತೆ ತಾಯಿ ಗರ್ಭದಿಂದ, ಅದ್ರ ಹಿಂದೆನೇ ಮಾಂಸ ಅಂತ ಒಂದು ಬರುತ್ತೆ. ಅವು ಎರಡೂ ಒಂದೇ ಕಡೆ ಇತ್ತು, ಒಂದು ಮುಂದೋಗಿ ಕೂಡುತ್ತೆ, ಮತ್ತೊಂದು ದಾರಿ ನೋಡ್ತಾ ಇರುತ್ತೆ. ಹಾಗೆ ಈ ಧರ್ಮಕ್ಕೂ ಸಹಿತ ಧರ್ಮ ಮತ್ತು ಧರ್ಮ ಕಂಟಕರು ಇವು ಹಿಂದೆ ಮುಂದೆನೇ ಇರ್ತಾರೆ. ಧರ್ಮವನ್ನು ರಕ್ಷಿಸೋದು ಅಂದಾಗ ಧರ್ಮಕ್ಕೆ ತಾವು ಈಗ ಹೇಳಿದಂತೆ ಕಂಟಕಗಳು ಯಾವ್ಯಾವು ಅಂತ ಅದು ನಾವು ಒಂದು ಸ್ವಲ್ಪ ವಿಚಾರ ಮಾಡಿದೀವಿ ಅಂದ್ರೆ ಇದನ್ನು ರಕ್ಷಣೆ ಹೇಗೆ ಮಾಡಬೇಕು, ಯಾರು ಮಾಡಬೇಕು ಅನ್ನೋದು ಅವ್ರಿಗೆ ಅವ್ರಿಗೆ ಗೊತ್ತಾಗಿಬಿಡುತ್ತೆ. ಒಂದು, ನಮ್ಮ ಧರ್ಮವನ್ನು, ಸನಾತನ ಧರ್ಮವನ್ನು, ಧರ್ಮಕ್ಕೆ ತಾತ್ವಿಕ ಅರ್ಥಗಳೂ ಉಂಟು, ನೈತಿಕ ಅರ್ಥಗಳೂ ಉಂಟು, ಭೌತಿಕ ಅರ್ಥಗಳೂ ಉಂಟು. ನಾವು ಆಚಾರ ಪರಮೋ ಧರ್ಮ ಅಂತ ಆಗಿರ್ಬೋದು, ಅಥವಾ ಧರ್ಮ ಅಂದ್ರೆ ಕರ್ತವ್ಯ ಅಂತನೂ ಅರ್ಥ ಆಗುತ್ತೆ, ಧರ್ಮ ಅಂದ್ರೆ ಆಚರಣೆ ಅಂತ ಆಗುತ್ತೆ, ಧರ್ಮ ಅಂದರೆ ಸ್ವಭಾವ ಅಂತ ಅರ್ಥ ಆಗುತ್ತೆ. ಧರ್ಮ ಅಂದರೆ ಸಮಷ್ಟಿಯ ಕಲ್ಯಾಣಕ್ಕಾಗಿ ಮಾಡಿದಂಥ ನೀತಿ ನಿಯಮಗಳು ಅಂತೇನಿವೆ ಅವುಗಳ ರಕ್ಷಣೆ ಧರ್ಮದ ರಕ್ಷಣೆ ಅಂತ ಹೀಗೂ ಆಗುತ್ತೆ. ಅವುಗಳಿಗಾಗಿ ಇದನ್ನು ಮಾಡೋದಕ್ಕಾಗಿ ನಮ್ಮ ಹಿರಿಯರು, ಋಷಿಮುನಿಗಳು ಕೆಲವೊಂದು ರೀತಿ ರಿವಾಜುಗಳನ್ನು, ನೀತಿ ನಿಯಮಗಳನ್ನು ತಯಾರು ಮಾಡಿದರು. ಅವುಗಳಿಗೆ ಮುರಿದು ಹಾಕಲಿಕ್ಕೆ ಶತ್ರುಗಳು ತಯಾರಾದವು. ನಮ್ಮ ಧರ್ಮವನ್ನು ನಾವೀಗ ರಕ್ಷಣೆ ಮಾಡಬೇಕಾಗಿದ್ದರೆ ಮೊದಲೇ ತಾವು ಈಗ ಹೇಳಿದಂತೆ ಬಾಹ್ಯ ಆಕ್ರಮಣಗಳಿಂದ ಧರ್ಮವನ್ನು ರಕ್ಷಿಸೋದು ಸುಲಭ, ಆದರೆ ಆಂತರಿಕ ಆಕ್ರಮಣಗಳಿಂದ ಅದನ್ನು ರಕ್ಷಿಸೋದು ಕಷ್ಟದ ಕೆಲಸ. ಯಾಕೆಂದರೆ ಒಂದು, ನಮ್ಮ ಧರ್ಮವನ್ನು ನಾವು ನಮ್ಮ ಸನಾತನ ಧರ್ಮವನ್ನು ಅನ್ಯ ಧರ್ಮಗಳಿಂದ ರಕ್ಷಿಸಬೇಕಾಗಿದೆ. ಅನ್ಯ ಧರ್ಮಗಳು ಈ ಧರ್ಮವನ್ನು ತೀರಿಸಿ ಅದರ ಸ್ಥಾನದಲ್ಲಿ ತಮ್ಮದನ್ನು ದೊಡ್ಡದು ಮಾಡ್ಕೊಳ್ಳಿಕ್ಕೆ ಹೊರಟಿದ್ದಾರೆ ಈ ದೇಶದಲ್ಲಿ. ಯಾಕಂದರೆ ಭಾರತ ಜಗತ್ತಿನಲ್ಲಿ ಅತಿ ದೊಡ್ಡ
Co-powered by Canara Bank. Together we can. Beverage partner Campa Energy. Energia Blast Superfast. Payments partner Bhim. Bharat का अपना पेमेंट्स ऐप सबसे भरोसेमंद और सुरक्षित। Session partner Shri Sai Gold Palace. Deepavali mega offer Nimma Sai Gold Palace ನಲ್ಲಿ.